ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಿಷಯ ಸವಾಲುಗಳ ದೋಣಿಯಲ್ಲಿ. ನೋಡಿ, ದೋಣಿಯಲ್ಲಿ ಪ್ರಯಾಣಿಸುವಾಗ ತೂತು ಬಿದ್ದರೆ ಮುಳುಗುವುದು ನಿಶ್ಚಿತ. ಆದರೆ ಬದುಕುಳಿಯಲು ಇರುವ ಚಿಕ್ಕ ಸಮಯದಲ್ಲಿ ಆಗುತ್ತಿರುವ ತೂತು ಮುಚ್ಚಬೇಕೋ ಅಥವಾ ಹೇಗಾದರೂ ದೋಣಿಯೊಳಗೆ ತುಂಬಿರುವ ನೀರನ್ನು ಹೊರಗೆ ಹಾಕಬೇಕೋ ಎಂಬ ವಿವೇಚನೆಯು ಅತ್ಯಗತ್ಯವಾಗಿರುತ್ತದೆ. ಗುರಿ ಮುಟ್ಟುವ ಪ್ರಯತ್ನದಲ್ಲಿ ಕೆಲವೊಮ್ಮೆ ಏಕಕಾಲಕ್ಕೆ ಹಲವು ಸವಾಲುಗಳು ಎದುರಾಗುತ್ತವೆ. ಇವುಗಳನ್ನು ಸರಿಯಾಗಿ ನಿರ್ವಹಿಸುವ ತಂತ್ರ ತಿಳಿದಿಲ್ಲದಿದ್ದರೆ ಸಮಯವು ಸುಮ್ಮನೆ ವ್ಯರ್ಥವಾಗುತ್ತದೆ. ಆದ್ದರಿಂದ ಮೊದಲೇ ಎಲ್ಲದಕ್ಕೂ ಅಣಿಯಾಗಿರಬೇಕು. ಇವೆಲ್ಲದರ ಜೊತೆಗೆ ಒಂದು ದೋಣಿಯಲ್ಲಿ ಪ್ರಯಾಣ ಮಾಡುತ್ತಿರುವಾಗಲೇ ಇನ್ನೊಂದು ದೋಣಿಗೆ ಕಾಲಿಡಬಾರದು ಎಂಬ ವಿವೇಚನೆಯೂ ಇರುವುದು ಅತ್ಯಗತ್ಯ. ಯಾವ ಸವಾಲುಗಳ ತಕ್ಷಣಕ್ಕೆ ಅಪಾಯ ತಂದೊಡ್ಡುತ್ತದೆ ಎಂಬುದು ಗುರುತಿಸಬೇಕು. ಬಳಿಕ ಅದನ್ನು ಮೊದಲು ಎದುರಿಸಿದರೆ ಸಮಯ ಉಳಿತಾಯ ಆಗುವುದರ ಜೊತೆಗೆ ಕೆಲಸವೂ ಸುಸೂತ್ರವಾಗಿ ನೆರವೇರುತ್ತದೆ. ಸವಾಲುಗಳನ್ನು ಎದುರಿಸುವಾಗ ಸಮಯ ಪ್ರಜ್ಞೆಯೊಂದಿಗೆ ದೂರಾಲೋಚನೆ ಇರಲಿ. ಇಲ್ಲವಾದಲ್ಲಿ ಎಲ್ಲವನ್ನು ಮೀರಿದ ಸಮಯದಲ್ಲಿ ಭವಿಷ್ಯ ಮುಳುಗಿ ಹೋಗುವುದು. ಸಮಯದ ಜೊತೆಗೆ ಜೀವನದಲ್ಲಿ ನಡೆದುಕೊಳ್ಳುವುದು ಹೇಗೆ ಅನ್ನೋದು ತಿಳಿದುಕೊಂಡಾಗ ಆ ಸಮಸ್ಯೆಗೆ ಸರಿಯಾದ ಪರಿಹಾರವನ್ನು ನಾವು ಕಂಡುಕೊಳ್ಳಬಹುದು. ಒಂದು ವೇಳೆ ನಮ್ಮಲ್ಲೇ ದ್ವಂದ್ವ ರೀತಿ ಕೂಡಿದರೆ ಜೀವನ ಸಾಗಿಸುವುದು ಅತಿ ಕಷ್ಟ. ನಮ್ಮ ಹೃದಯದಲ್ಲಿ ಅಥವಾ ನಮ್ಮ ಮನಸ್ಸಿನಲ್ಲಿ ನಿಶ್ಚಲ ಭಾವನೆ, ದೃಢವಾದ ನಂಬಿಕೆ ಇದ್ದಾಗ ಯಾವುದೇ ಕಷ್ಟ ಬಂದರೂ ಕೂಡ ಅದನ್ನು ನಾವು ಸರಾಗವಾಗಿ ಎದುರಿಸಿ ಜೀವನವನ್ನು ಅಥವಾ ಜೀವನದ ದೋಣಿಯನ್ನು ನಾವು ಯಾವುದೇ ರೀತಿ ಮುಳುಗಲಾರದೆ ನಡೆಸಿಕೊಂಡು ಹೋಗುವುದು ನಮ್ಮ ಕೈಯಲ್ಲೇ ಇದೆ. ಅದು ಕೇವಲ ದೃಢವಾದ ನಂಬಿಕೆಯಿಂದ ಮಾತ್ರ ಸಾಧ್ಯ ಅಂತ ನಾವು ಇಲ್ಲಿ ಹೇಳ್ಬೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.